ಎಲ್ಲರಿಗೂ ನಮಸ್ಕಾರಗಳು. ಪ್ರಾಚ್ಯ ಸ್ಮಾರಕಗಳ ಪ್ರಬಂಧ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರಾಚ್ಯ ಸ್ಮಾರಕಗಳೆಂದರೆ ಪ್ರಾಚೀನ ಕಾಲದಲ್ಲಿ ಕಟ್ಟಿರುವಂಥ ರಾಜ ಮಹಾರಾಜರು ಕಟ್ಟಿರುವಂಥ ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಅರಮನೆಗಳು, ಇವುಗಳನ್ನೆಲ್ಲ ನಾವು ಪ್ರಾಚೀನ ಕಾಲದ ಸ್ಮಾರಕಗಳೆಂದು ಕರೆಯುತ್ತೇವೆ. ಇದನ್ನು ನಾವು ಪ್ರಾಚ್ಯ ಸ್ಮಾರಕಗಳ ಪ್ರಬಂಧ ಬಗ್ಗೆ ನಾವು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಬಗ್ಗೆ ನಾನು ಮುಂದಿನ ವಿಡಿಯೋ ಮಾಡುತ್ತೇನೆ. ಈ ವಿಡಿಯೋದಲ್ಲಿ ಪ್ರಾಚ್ಯ ಸ್ಮಾರಕಗಳು ಎಂದರೆ ಏನು, ಅವುಗಳು ಯಾವ್ಯಾವು, ಅವುಗಳನ್ನು ಹೇಗೆ ನಾವು ಸಂರಕ್ಷಣೆ ಮಾಡಬೇಕು, ಅವುಗಳಿಂದ ಆಗುವ ಉಪಯೋಗಗಳು ಏನು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರಾಚ್ಯ ಸ್ಮಾರಕಗಳು ನಮ್ಮ ದೇಶದ ಆಸ್ತಿ. ಇದನ್ನು ಸಂರಕ್ಷಿಸಬೇಕಾದುದು ನಮ್ಮೆಲ್ಲರ ಪ್ರಮುಖ ಕರ್ತವ್ಯವಾಗಿದೆ. ಪ್ರಾಚ್ಯ ಸ್ಮಾರಕಗಳೆಂದರೆ ಪ್ರಾಚೀನ ಕಾಲದ ದೊಡ್ಡ ದೊಡ್ಡ ಸ್ಮಾರಕಗಳು, ಅರಮನೆಗಳು, ಕಟ್ಟಡಗಳು, ಭವ್ಯ ಒಂದು ಭವ್ಯವಾದಂಥ ಒಂದು ಕಟ್ಟಡಗಳನ್ನು ಪ್ರಾಚೀನ ಕಾಲದ ಸ್ಮಾರಕಗಳೆಂದು ಕರೆಯುತ್ತೇವೆ. ಇವು ನಮ್ಮ ದೇಶದ ಆಸ್ತಿ. ಇವುಗಳನ್ನು ಸಂರಕ್ಷಿಸಬೇಕಾದುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪ್ರಾಚ್ಯ ಎಂದರೆ ಪುರಾತನ ಸ್ಮಾರಕಗಳು, ಅಂದರೆ ಹಳೆಯ ಕಾಲದ ಸ್ಮಾರಕಗಳು, ರಾಜ ಮಹಾರಾಜರ ಕಾಲದ ಭವ್ಯ ಕಟ್ಟಡಗಳು, ಯುದ್ಧ ಸಾಮಗ್ರಿಗಳು, ನಾಣ್ಯಗಳು, ದೇವಾಲಯಗಳು, ಮಸೀದಿಗಳು, ಅರಮನೆಗಳು ಮುಂತಾದವುಗಳು. ಇವುಗಳನ್ನೆಲ್ಲ ನಾವು ಪ್ರಾಚೀನ ಸ್ಮಾರಕಗಳು ಎನ್ನಬಹುದು. ವಿವರಣೆ: ಪ್ರಾಚ್ಯ ಸ್ಮಾರಕಗಳೆಂದರೆ ಯಾವ್ಯಾವು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರಾಚ್ಯ ಸ್ಮಾರಕಗಳೆಂದರೆ ದೆಹಲಿಯ ಕೆಂಪುಕೋಟೆ, ಆಗ್ರಾದ ತಾಜ್ ಮಹಲ್, ಜೈಪುರ ನಗರದ ಅರಮನೆ, ಕುತುಬ್ ಮಿನಾರ್. ದೆಹಲಿಯ ಕೆಂಪುಕೋಟೆ, ಆಗ್ರಾದ ತಾಜ್ ಮಹಲ್, ಜೈಪುರ ನಗರದ ಅರಮನೆ, ಕುತುಬ್ ಮಿನಾರ್, ಕೆಂಪುಕೋಟೆ, ಹುಮಾಯೂನ್ನ ಸಮಾಧಿ, ಫತೇಪುರ್ ಸಿಕ್ರಿ, ಚಾಂಚಿ ಬೌದ್ಧ, ಹಂಪಿ ಇತ್ಯಾದಿ. ಇವೆಲ್ಲವೂ ಪ್ರಾಚ್ಯ ಸ್ಮಾರಕಗಳು. ಇವುಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಇವು ನಮ್ಮ ದೇಶದ ಆಸ್ತಿ ಅಂತ ಹೇಳುತ್ತೇನೆ. ಪ್ರಾಚ್ಯ ಸ್ಮಾರಕಗಳು ನಮ್ಮ ದೇಶದ ಸಂಪತ್ತು ಮತ್ತು ನಮ್ಮ ನಾಗರಿಕತೆಯ ಪ್ರತಿಬಿಂಬಿಸುವ ಅಂಶಗಳು. ನಮ್ಮ ಹಿಂದಿನ ಕಾಲದ ಕಲೆ ಮತ್ತು ಚಿಂತನೆ, ಜ್ಞಾನ ಮತ್ತು ನಾಗರಿಕತೆಯ ಬೆಳವಣಿಗೆ ಇವೆಲ್ಲವನ್ನು ಪ್ರಶಂಸಿಸಲು ಸ್ಮಾರಕಗಳ ಸಂರಕ್ಷಣೆ ನಮಗೆ ಸಹಾಯ ಮಾಡುತ್ತವೆ. ಪ್ರಾಚ್ಯ ಸ್ಮಾರಕಗಳು ನಮ್ಮ ದೇಶದ ಸಂಪತ್ತು ಮತ್ತು ನಮ್ಮ ನಾಗರಿಕತೆಯ ಪ್ರತಿಬಿಂಬಿಸುವ ಅಂಶಗಳು. ನಮ್ಮ ಹಿಂದಿನ ಕಾಲದ ಕಲೆ ಮತ್ತು ಚಿಂತನೆ, ಜ್ಞಾನ ಮತ್ತು ನಾಗರಿಕತೆಯ ಬೆಳವಣಿಗೆ ಇವೆಲ್ಲವನ್ನು ಪ್ರಶಂಸಿಸಲು ಸ್ಮಾರಕಗಳ ಸಂರಕ್ಷಣೆ ನಮಗೆ ಸಹಾಯ ಮಾಡುತ್ತವೆ. ಪ್ರಾಚ್ಯ ಸ್ಮಾರಕಗಳೊಂದಿಗೆ ನಮಗೆ ಭವ್ಯ ಭಾವನಾತ್ಮಕ ಸಾರಿ ಪ್ರಾಚ್ಯ ಸ್ಮಾರಕಗಳೊಂದಿಗೆ ನಮಗೆ ಭಾವನಾತ್ಮಕ ಸಂಬಂಧವಿದೆ. ಪ್ರಾಚ್ಯ ಸ್ಮಾರಕಗಳು ಕೇವಲ ಕಟ್ಟಡಗಳು, ಅವು ಕತೆಗಳು, ಕಲೆ ಮತ್ತು ಜ್ಞಾನದ ಭಂಡಾರಗಳಾಗಿವೆ. ಕೇವಲ ಕಟ್ಟಡಗಳಲ್ಲ ಸಾರಿ ಕೇವಲ ಕಟ್ಟಡಗಳಲ್ಲ, ಅವು ಕತೆಗಳು, ಕಲೆ ಮತ್ತು ಜ್ಞಾನದ ಭಂಡಾರಗಳಾಗಿವೆ. ಒಂದೊಂದು ಸ್ಮಾರಕಗಳು ಒಂದೊಂದು ಕತೆಗಳನ್ನು ಹೇಳ್ಬೋದು. ಉದಾಹರಣೆಗೆ ಆಗ್ರಾದ ತಾಜ್ ಮಹಲ್ ಆಗಿರ್ಬೋದು, ಗೋಲ್ ಗುಮ್ಮಟ ಆಗಿರ್ಬೋದು, ಇವೆಲ್ಲವೂ ಒಂದೊಂದು ಕತೆಗಳನ್ನು ಹೇಳುತ್ತವೆ. ಇನ್ನು ಕಲೆ ಮತ್ತು ಜ್ಞಾನದ ಭಂಡಾರಗಳಾಗಿವೆ ನಮ್ಮ ಪ್ರಾಚ್ಯ ಸ್ಮಾರಕಗಳು. ಇವು ಕೇವಲ ಕಟ್ಟಡಗಳಲ್ಲ, ಇವು ನಮ್ಮ ಭಾವನಾತ್ಮಕ ಸಂಬಂಧವನ್ನು ಬೆಸೆಯುವಂಥ ಸ್ಮಾರಕಗಳು.
ಹಾಗೂ ಪ್ರಾಚ್ಯ ವಸ್ತುಗಳ ಸಂರಕ್ಷಿಸಲು ಕೈಗೊಳ್ಳಬೇಕಾದ ಕ್ರಮಗಳೆಂದರೆ ಪ್ರಾಚ್ಯ ವಸ್ತುಗಳ ಸಂರಕ್ಷಣೆ ಮಾಡುವುದು, ಪ್ರಾಚ್ಯ ವಸ್ತುಗಳ ಸಂರಕ್ಷಣೆ ಬಗ್ಗೆ ವಿಶೇಷ ಕಾಳಜಿ ವಹಿಸುವುದು, ಐತಿಹಾಸಿಕ ಸ್ಥಳಗಳ ಜನವಸತಿಯನ್ನು ನಿಷೇಧಿಸುವುದು. ಅಂದರೆ ದೊಡ್ಡ ದೊಡ್ಡ ಕಟ್ಟಗಳು ಕಟ್ಟಡಗಳು ಐತಿಹಾಸಿಕವಾಗಿ ಬಂದಂಥ ಒಂದು ಸ್ಥಳಗಳಲ್ಲಿ ಅನೇಕ ಜನ ಹೋಗುವುದರಿಂದ ಆ ಸ್ಥಳಗಳನ್ನು ಹಾಳು ಮಾಡಬಹುದು. ಆದ್ದರಿಂದ ಅಲ್ಲಿ ಜನವಸತಿಯನ್ನು ನಿಷೇಧಿಸುವುದು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪ್ರಾಚ್ಯ ವಸ್ತುಗಳ ಸಂರಕ್ಷಣೆ ಮಾಧ್ಯಮಗಳ ಮೂಲಕ ಜಾಹೀರಾತು ನೀಡಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪ್ರಾಚ್ಯ ವಸ್ ಪ್ರಾಚೀನ ಕಾಲದ ವಸ್ತುಗಳನ್ನು ಹೇಗೆ ಸಂರಕ್ಷಣೆ ಮಾಡಬೇಕೆಂಬುದು ಮಾದ್ ಹಲವಾರು ಮಾಧ್ಯಮಗಳ ಮೂಲಕ ನಾವು ಜಾಹೀರಾತು ನೀಡಬಹುದು. ಇನ್ನು ಉಪಸಂಹಾರ, ನಾವು ನಮ್ಮ ದೇಶದ ಪ್ರಾಚ್ಯ ಸ್ಮಾರಕಗಳನ್ನು ರಕ್ಷಿಸಬೇಕು ಹಾಗೂ ನಮ್ಮ ದೇಶದ ಭವ್ಯ ಸಂಸ್ಕೃತಿಯನ್ನು ಕಾಪಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಪ್ರಾಚ್ಯ ಸ್ಮಾರಕಗಳ ಬಗ್ಗೆ ಹೇಳಬೇಕು. ಪ್ರತಿಯೊಬ್ಬರು ಮಾಡಬೇಕಾದ ಮುಖ್ಯ ಕರ್ತವ್ಯ ಎಂದರೆ ಪ್ರಾಚ್ಯ ಸ್ಮಾರ ಪ್ರಾಚೀನ ಕಾಲದ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಬೇಕು ಹಾಗೂ ಅವುಗಳನ್ನು ರಕ್ಷಣೆ ಮಾಡಬೇಕು ಹಾಗೂ ನಮ್ಮ ದೇಶದ ಸಂಸ್ಕೃತಿಯನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಹೇಳುವಂತೆ ನಮ್ಮ ಸ್ಮಾರಕಗಳು, ಕಟ್ಟಡಗಳು ಉಳಿದಿರಬೇಕು. ಆದ್ದರಿಂದ ಅವುಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಇಷ್ಟು ಹೇಳುತ್ತಾ ಈ ಪ್ರಬಂಧ ಮುಗಿಸುತ್ತೇನೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.